ಶುಭೋದಯ, ಸುಪ್ರಭಾತ, ಶುಭ ಮುಂಜಾನೆ ಪ್ರೀತಿಯ ವಿದ್ಯಾರ್ಥಿಗಳೇ, ತಮಗೆ ಆತ್ಮೀಯ ಸ್ವಾಗತ. ಗುರುಶ್ರೇಷ್ಠರೇ, ತಮಗೂ ಕೂಡ ಪ್ರೀತಿಪೂರ್ವಕವಾದಂತಹ ಸ್ವಾಗತ. ಇವತ್ತು ನಾನು 9ನೇ ತರಗತಿಯ ವಿದ್ಯಾರ್ಥಿಗಳಿಗಾಗಿ ಕನ್ನಡದ ಪ್ರಥಮ ಭಾಷೆಯನ್ನು ಆಯ್ಕೆ ಮಾಡಿಕೊಂಡು ಅದರಲ್ಲಿ ರೂಪಣಾತ್ಮಕ ಮೌಲ್ಯಾಂಕನ ಅಂದರೆ ಸಾಧನಾ ಪರೀಕ್ಷೆ 1, ಇಲ್ಲಿ ಮೌಲ್ಯಮಾಪನ ಸೂಚಿ ಸಮೇತವಾಗಿ ಅಂದರೆ ಅಂಕಗಳ ವಿಂಗಡಣೆ ಹಾಗೂ ಮಾದರಿ ಉತ್ತರಗಳು ಇವೆಲ್ಲವುಗಳ ಸಮಗ್ರ ಒಂದು ಸಂಕ್ಷಿಪ್ತವಾಗಿ ತಿಳುವಳಿಕೆಯನ್ನು ಕೊಡಲಿಕ್ಕೆ ನಾನು ಪ್ರಯತ್ನ ಮಾಡ್ತಾ ಇದ್ದೇನೆ. ದಯವಿಟ್ಟು ತಾವು ನನ್ನೊಂದಿಗೆ ವಿಡಿಯೋ ಪಾಠ ಪೂರ್ಣಗೊಳ್ಳುವವರೆಗೆ ಇರಬೇಕಾಗಿ ವಿನಂತಿ. ವಿದ್ಯಾರ್ಥಿಗಳೇ ಮತ್ತು ಶಿಕ್ಷಕ ಬಂಧುಗಳೇ, ಇದೊಂದು ನನ್ನ ಪ್ರೀತಿಪೂರ್ವಕವಾದಂತಹ ವಿಜ್ಞಾಪನೆ ಏನು ಅಂತಂದರೆ, ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಇದೊಂದು ನನ್ನ ಅಳಿಲು ಸೇವೆಗೆ ಒಂದು ಸಾರ್ಥಕತೆ ಬರುತ್ತದೆ. ತಾವು ಸಬ್ಸ್ಕ್ರೈಬ್ ಮಾಡಿ, ಇಷ್ಟವಿದ್ದರೆ ಒಳ್ಳೆಯ ಕಾಮೆಂಟ್ಗಳನ್ನು ಮಾಡಿ, ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ, ಲೈಕ್ ಮಾಡುವುದನ್ನು ಮರೆಯದಿರಿ ಅಂತ ಹೇಳ್ತಾ ಈಗ ನಾನು ನೇರವಾಗಿ ಈ ಪ್ರಶ್ನೆ ಪತ್ರಿಕೆ ಮತ್ತು ಅದರ ಉತ್ತರಗಳ ಭಾಗಕ್ಕೆ ಹೋಗ್ತಾ ಇದ್ದೇನೆ. ನನ್ನ ಈ ಒಂದು ಪೆನ್ ಏನಿದೆ ಇದನ್ನು ತೆಗೆದುಕೊಂಡು ನಾನು ಇಲ್ಲಿ ಪ್ರತಿಯೊಂದು ಪದದ ಮೇಲೆ ಈ ಪೆನ್ನನ್ನು ತೋರಿಸ್ತಾ, ಪೆನ್ನಿನಿಂದ ಆ ಪದಗಳನ್ನು ತೋರಿಸ್ತಾ ವಿಶ್ಲೇಷಣೆಯನ್ನು ಮಾಡ್ತೇನೆ. ವಿಶ್ಲೇಷಣೆ ಅನ್ನೋದಕ್ಕಿಂತ ಓದ್ತೇನೆ, ಅದು ನಿಧಾನವಾಗಿ ಓದ್ತೇನೆ. ಬಹುತೇಕ ತಮಗೆ ಅದು ಉಪಯೋಗ ಆಗ್ತದೆ. ಇಂಥ ಈ ರೂಪಣಾತ್ಮಕ ಮೌಲ್ಯಾಂಕನ ಇದರ 4 ಭಾಗಗಳನ್ನು ನಾನು ಮಾಡಿದ್ದೇನೆ. ಅಂದರೆ ಇದು ಸಾಧನಾ ಪರೀಕ್ಷೆ 1, ಸಾಧನಾ ಪರೀಕ್ಷೆ 2, 3 ಮತ್ತು 4 9ನೇ ತರಗತಿಯ ವಿದ್ಯಾರ್ಥಿಗಳಿಗಾಗಿ ಮಾಡಿದ್ದೇನೆ. ಇದು 10ನೇ ತರಗತಿಯ ವಿದ್ಯಾರ್ಥಿಗಳಿಗಾಗಿ ಕೂಡ ಮಾಡಲಾಗಿದೆ. ದಯವಿಟ್ಟು ಇದರ ಸದುಪಯೋಗ ಪಡೆದುಕೊಂಡು ನನಗೆ ಪ್ರೋತ್ಸಾಹ ನೀಡಬೇಕು ಅಂಥೇಳಿ ನಾನು ತಮ್ಮೆಲ್ಲರಲ್ಲಿ ಕಳಕಳಿಯಿಂದ ವಿನಂತಿ ಮಾಡಿಕೊಳ್ತಾ ಇದ್ದೇನೆ. ವಿದ್ಯಾರ್ಥಿಗಳೇ ಗಮನಿಸಿ, ನಿರಂತರ ಮತ್ತು ವ್ಯಾಪಕ ಮೌಲ್ಯಮಾಪನ, ರೂಪಣಾತ್ಮಕ ಮೌಲ್ಯಾಂಕನ, ನಾವು FA-1 ಅಂತ ಹೇಳ್ತೀವಲ್ಲ, ಹಾಗೆ ಇದು ಸಾಧನಾ ಪರೀಕ್ಷೆ 1 ಅಂತ ಕೂಡ ಇದಕ್ಕೆ ಹೇಳ್ತೀವಿ. ಇಲ್ಲಿ ವಿಶೇಷತೆ ಏನು ಅಂತಂದರೆ, ಇದು ಮಾದರಿ ಉತ್ತರಗಳು ಕೂಡ ನಾನು ಇಲ್ಲಿ ನೀಡಿದ್ದೇನೆ. ಮತ್ತು ಮೌಲ್ಯಮಾಪನ ಸೂಚಿ ಅಂತಂದರೆ ನಿಮಗೆ ಅಂಕಗಳ ಯಾವ ಪ್ರಕಾರವಾಗಿ ವಿಂಗಡಣೆ ಮಾಡ್ತಾರೆ ಅಂತಕ್ಕಂಥದ್ದು ಒಂದು ಕಲ್ಪನೆಯನ್ನು ಕೂಡ ನಾನು ಕೊಟ್ಟಿದ್ದೇನೆ. ವಿದ್ಯಾರ್ಥಿಗಳೇ, ಇದಕ್ಕೆ ಇರತಕ್ಕಂಥ ಸಮಯ ಕೇವಲ 1 ಗಂಟೆ. ಇದಕ್ಕೆ ಗರಿಷ್ಠ 20 ಅಂಕಗಳು ಇಲ್ಲಿ ನೀಡಲಾಗ್ತಾ ಇದೆ. ಮೊದಲನೇ ಸೂಚನೆ ಏನಿದೆ ಅಂತಂದರೆ, ಕೊಟ್ಟಿರುವ ಪ್ರತಿ ಪ್ರಶ್ನೆಗೂ 4 ಆಯ್ಕೆಗಳನ್ನು ನೀಡಲಾಗಿದೆ. ಇವುಗಳಲ್ಲಿ ಸರಿ ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಂದಿಗೆ ಬರೆಯಿರಿ. ಕ್ರಮಾಕ್ಷರ ಅಂತಂದರೆ ನೀವು serial number A B C D ಅಂತೀವಲ್ಲ, ಇಲ್ಲಿ ಅದಕ್ಕೆ ಕ್ರಮಾಕ್ಷರ ಅಂತ ಹೇಳ್ತೀವಿ.
ಕ್ರಮಾಕ್ಷರದ ಪ್ರತಿಯೊಂದು ಸರಿಯಾದಂತಹ ಉತ್ತರಕ್ಕೆ 1 ಅಂಕಗಳಿರ್ತವೆ, ಒಟ್ಟಿಗೆ 3 ಅಂಕಗಳು. ಗಮನಿಸ್ತಾ ಇದ್ದೀರಿ ಅಂತ ತಿಳ್ಕೊಂಡಿದ್ದೇನೆ. ನೋಡಿ, ಹೆಂಗಸು, ಇದು ಮೊದಲನೇ ಪ್ರಶ್ನೆ ಇದೆ. ಹೆಂಗಸು ಪದವು ಈ ವ್ಯಾಕರಣಾಂಶಕ್ಕೆ ಉದಾಹರಣೆ ಆಗಿದೆ. ಎ ರೂಢನಾಮ, ಬಿ ಅಂಕಿತನಾಮ, ಸಿ ಅನ್ವರ್ಥಕನಾಮ, ಡಿ ಸರ್ವನಾಮ. ಉತ್ತರ ರೂಢನಾಮ. ಇಲ್ಲಿ ಏನಂತಂದ್ರೆ ನಾವು ಎ ಅಂತಕ್ಕಂಥದ್ದು ಬರೆಯೋದು ಮರೆತು ಹೋಗಿದೆ. ಎ ರೂಢನಾಮ ಅಂತ ಬರೆಯಬೇಕು. ಇನ್ನು ಪ್ರಶ್ನೆ 2. ಈಗ ಎರಡನೇ ಪ್ರಶ್ನೆಗೆ ಬರ್ತಾ ಇದ್ದೇನೆ. ಇವುಗಳಲ್ಲಿ ಸಕರ್ಮಕ ಧಾತುವಿಗೆ ಉದಾಹರಣೆಯಾದದ್ದು? ಎ ಮಲಗು, ಬಿ ಬದುಕು, ಸಿ ಹೊಳೆ, ಡಿ ಓದು. ಉತ್ತರ ಡಿ ಓದು ಅಂತಕ್ಕಂಥದ್ದು ಇದೆ. ಇನ್ನು ಇಲ್ಲಿ ಗೀಜಗನ ಗೂಡು ತೊಟ್ಟಿಲಿನಂತೆ ತೂಗಾಡುತ್ತಿದ್ದವು, ಈ ವಾಕ್ಯದಲ್ಲಿರುವ ಅಲಂಕಾರ ಯಾವುದು? ಎ ರೂಪಕ ಅಲಂಕಾರ, ಬಿ ದೃಷ್ಟಾಂತ, ಸಿ ಉತ್ಪ್ರೇಕ್ಷೆ, ಡಿ ಉಪಮಾ. ಸರಿಯಾದಂತಹ ಉತ್ತರ ಡಿ ಉಪಮಾ ಅಲಂಕಾರ. ಕೊಟ್ಟಿರುವ ಪ್ರತಿ ಪ್ರಶ್ನೆಗೂ ಒಂದೊಂದು ವಾಕ್ಯದಲ್ಲಿ ಉತ್ತರಿಸಿರಿ. ಇಲ್ಲಿ ಅಂಕಗಳ ವಿಂಗಡಣೆ ಅಂದರೆ ಪ್ರತಿಯೊಂದು ಸರಿಯಾದಂಥ ಉತ್ತರ ಬರೆದಿದ್ರೆ 1 ಅಂಕ ಇಲ್ಲಿ ಲಭ್ಯ ಆಗ್ತದೆ. 3 ಗುಣಲೆ 1. ನಾಲ್ಕನೇ ಪ್ರಶ್ನೆ ಆಗ್ತದೆ ಇದು. ಚೋಳರು ಮತ್ತು ಹೊಯ್ಸಳರ ನಡುವೆ ಎಲ್ಲಿ ಯುದ್ಧ ನಡೆಯಿತು? ಉತ್ತರ, ಚೋಳರು ಮತ್ತು ಹೊಯ್ಸಳರ ನಡುವೆ ಮಳವಳ್ಳಿ ಮತ್ತು ಮುಡುಕತೊರೆಗಳ ಬಳಿಯಲ್ಲಿ ಯುದ್ಧ ನಡೆಯಿತು. ಪ್ರಶ್ನೆ ಸಂಖ್ಯೆ 5. ಕಡಿದೊಗೆಯಬೇಕಾದ ಪಾಶಗಳು ಯಾವುವು? ಉತ್ತರ, ಕಡಿದೊಗೆಯಬೇಕಾದ ಪಾಶಗಳು ಜಾತಿ, ಕುಲ, ಮತ, ಧರ್ಮಗಳು. ಆರನೇದ್ದು, ಪುಟ್ಟ ಹಕ್ಕಿ ಗೂಡನ್ನು ಹೇಗೆ ಕಟ್ಟುತ್ತದೆ? ಉತ್ತರ, ಪುಟ್ಟ ಹಕ್ಕಿಯು ಗೂಡನ್ನು ಕಡ್ಡಿ ಕಡ್ಡಿ ಕೂಡಿಸಿ ಕಟ್ಟುತ್ತದೆ. ಇನ್ನು ಮುಂದಿನ ಪ್ರಶ್ನೆ ಬರ್ತಾ ಇದ್ದೇನೆ. ಅಂದರೆ ಸೂಚನೆ ಇದೆ ಇಲ್ಲಿ ಏನಂತಂದರೆ, ಕೊಟ್ಟಿರುವ ಪ್ರತಿಯೊಂದು ಪ್ರಶ್ನೆಗೂ 3 ಅಥವಾ 4 ವಾಕ್ಯಗಳಲ್ಲಿ ಉತ್ತರಿಸಿರಿ. ಸ್ವಲ್ಪ ಹೆಚ್ಚು ಕಡಿಮೆ ಆಗ್ತದೆ, 3 ಅಂದರೆ 3 ಅಂತ ಆಗಬೇಕಾಗಿಲ್ಲ, 4ನೂ ಆಗ್ಬೋದು, 5ನೂ ಆಗ್ಬೋದು ಕೆಲವೊಂದು ಸಲ. ಇಲ್ಲ ಅಂತಂದ್ರೆ ಉತ್ತರ ಅದು ಅಪೂರ್ಣ ಅನಿಸ್ಕೊಳ್ತದೆ ಕೆಲವೊಂದು ಸಲ. ಅದಕ್ಕೆ 3 ಅಥವಾ 4 ವಾಕ್ಯಗಳಲ್ಲಿ ಬರೆಯಬೇಕಾದಂಥ ಒಂದು ಕಟ್ಟುನಿಟ್ಟಿನ ಒಂದು ನಿರ್ಧಾರ ಏನು ತಗೊಳ್ಬೇಕಾಗಿಲ್ಲ, ಹೆಚ್ಚು ಕಡಿಮೆ ಆಗ್ಬೋದು. 3, 4, 5, 6ರವರೆಗೂ ಕೂಡ ಆಗ್ಬೋದು. ಇಲ್ಲ ಅಂತಂದರೆ ಉತ್ತರ ಅಪೂರ್ಣ ಆಗ್ತದೆ ಕೆಲವೊಂದು ಸಲ. ಆದರೆ 3ಕ್ಕಿಂತ ಕಡಿಮೆ ವಾಕ್ಯಗಳಲ್ಲಿ ಬರೆಯುವುದು ಅಷ್ಟು ಸೂಕ್ತ ಅಲ್ಲ.
ಇದಕ್ಕೆ ಪ್ರತಿಯೊಂದಕ್ಕೂ 2 ಅಂಕಗಳಿವೆ. ಏಳನೇದು ಪ್ರಶ್ನೆ, ಮೀರಾಬಾಯಿ ದೇವಾಲಯದ ಸೌಂದರ್ಯವನ್ನು ವಿವರಿಸಿ. ಅರಮನೆಯ ಆವರಣದ ತಗ್ಗಿನ ಕಣವೆಯ ತಳದಲ್ಲಿ ಮೀರಾಬಾಯಿ ದೇವಾಲಯ ಕಾಣಿಸುತ್ತದೆ. ಇದು ಆಕೆ ಗಿರಿಧರ ನಾಗರನನ್ನು ಪೂಜಿಸಿದ ಸ್ಥಳ. ಕೆಳಗಿಳಿದು ಹೋಗಿ ಗುಡಿಯನ್ನು ನೋಡಿದರೆ ಅದರ ಸೊಬಗು ಚೆನ್ನಾಗಿ ಕಾಣುತ್ತದೆ. ನಕ್ಷತ್ರಾಕೃತಿಯನ್ನು ತುಂಬಿಕೊಂಡ ಗರ್ಭಗೃಹ, ನವರಂಗಗಳು ಬಹಳ ಸೊಬಗಿನಿಂದ ಕೂಡಿದೆ. ಪ್ರಶ್ನೆ ಸಂಖ್ಯೆ 8, ಪಾರಿವಾಳಗಳ ಆನಂದಕ್ಕೆ ಕಾರಣವೇನು? ಉತ್ತರ, ದಟ್ಟ ಕಾಡಿನಲ್ಲಿದ್ದ ಒಂದು ಹೆಮ್ಮರದ ಪೊಟರೆಯಲ್ಲಿ ಮುದ್ದು ಬಿಳಿ ಪಾರಿವಾಳಗಳ ಜೋಡಿ ಪ್ರೀತಿಯಿಂದ ಜೀವನ ನಡೆಸುತ್ತಿದ್ದವು. ಅವು ಮರದ ಪೊಟರೆಯಲ್ಲಿ ಮೊಟ್ಟೆ ಇಟ್ಟವು. ಆ ಮೊಟ್ಟೆಯೊಡೆದು ಮರಿಗಳು ಹೊರಬಂದವು. ಆ ಮುದ್ದು ಮರಿಗಳ ಮಧುರ ಸದ್ದು ಕೇಳಿ ಪಾರಿವಾಳಗಳು ಆನಂದಿಸಿದವು. ಮುಂದಿನ ಸೂಚನೆ, ಕೊಟ್ಟಿರುವ ಲೇಖಕರ ಅಥವಾ ಕವಿಗಳ ಕಾಲ, ಸ್ಥಳ ಮತ್ತು ಒಂದು ಕೃತಿಯನ್ನು ಕುರಿತು ವಾಕ್ಯ ರೂಪದಲ್ಲಿ ಟಿಪ್ಪಣಿ ಬರೆಯಬೇಕು. ಕೆಲವರು ಏನು ಮಾಡ್ತಾರೆ, ಕಾಲ ಸ್ಥಳ ಇಲ್ಲಿ ಹೆಂಗೆ ಬರ್ತಿದ್ದೇವಲ್ಲ ಹಂಗೆ ಬರೆದು ಇಲ್ಲಿ ಮುಂದೆ ಬರೀ ಕಾಲ ಸ್ಥಳ ಕೃತಿ ಅವರ ಪುಸ್ತಕದ ಹೆಸರು ಪ್ರಶಸ್ತಿ ಹಿಂಗೆ ಹಿಂಗೆ ಬರೀತಾರೆ. ಇದು ಅಲ್ಲ, ವಾಕ್ಯ ರೂಪದಲ್ಲಿ ಟಿಪ್ಪಣಿ ರೂಪದಲ್ಲಿ ಅದನ್ನು ಬರೆಯಬೇಕು. ಇಲ್ಲಿ ಕಾಲ ಸ್ಥಳ ಒಂದು ವೇಳೆ ಸರಿಯಾಗಿ ಬರೆದದ್ದೇ ಆದರೆ 1 ಅಂಕ, ಕೃತಿ ಮತ್ತು ಪ್ರಶಸ್ತಿಗಳನ್ನು ಬರೆದದ್ದೇ ಆದರೆ ಇನ್ನೊಂದು ಅಂಕ, ಒಟ್ಟಿಗೆ 2 ಅಂಕಗಳಿವೆ. ಉದಾಹರಣೆಗೆ ಇಲ್ಲಿ ಸಾಶಿ ಮರುಳಯ್ಯ, ಇದು 9ನೇ ಪ್ರಶ್ನೆಯಾಗಿದೆ, ಅವರನ್ನು ಕುರಿತು ಬರೆಯಬೇಕಾಗಿದೆ. ನೋಡಿ ವಿದ್ಯಾರ್ಥಿಗಳೇ, ಸಾ she Marulayya, Sasalu Shivarudraiah Marulayya, ಇದು ಅವರ ಪೂರ್ಣ ಹೆಸರು. ಅವರು ಕ್ರಿಸ್ತಶಕ 1931ರಲ್ಲಿ ತುಮಕೂರು ಜಿಲ್ಲೆಯ ಚಿಕ್ಕನಾಯಕನಹಳ್ಳಿ ತಾಲೂಕಿನ ಸಾಸಲು ಗ್ರಾಮದಲ್ಲಿ ಜನಿಸಿದರು. ಇವರು ಕ್ರಿಸ್ತಶಕ 1956ರಲ್ಲಿ ಮೈಸೂರು ವಿಶ್ವವಿದ್ಯಾನಿಲಯದಿಂದ ಕನ್ನಡ MA ಪದವಿಯನ್ನು ಪಡೆದರು. ಕ್ರಿಸ್ತಶಕ 1971ರಲ್ಲಿ ಕರ್ನಾಟಕ ವಿಶ್ವವಿದ್ಯಾಲಯದಿಂದ ಕೆಳದಿಯ ಅರಸರು ಮತ್ತು ಕನ್ನಡ ಸಾಹಿತ್ಯ ಕುರಿತು ಮಹಾಪ್ರಬಂಧಕ್ಕೆ PhD ಪದವಿಯನ್ನು ಪಡೆದರು. ಇವರು ಕ್ರಿಸ್ತಶಕ 1995ರಿಂದ 1998ರವರೆಗೆ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿದ್ದರು. ಇವರು ರಾಜ್ಯ ಭಾಷಾ ಆಯೋಗದ ಸದಸ್ಯರಾಗಿಯೂ ಸೇವೆಯನ್ನು ಸಲ್ಲಿಸಿದರು. ಇವರು ನಾಟ್ಯಮಯೂರಿ, ಶಿವತಾಂಡವ, ಕೆಂಗನಕಲ್ಲು, ವಚನ ವೈಭವ, ನೆಲದ ಸೊಗಡು, ವಿಜಯ ವಾತಾಪಿ, ಕೆಳದಿಯ ಅರಸರು ಮತ್ತು ಕನ್ನಡ ಸಾಹಿತ್ಯ ಮೊದಲಾದ 90ಕ್ಕೂ ಹೆಚ್ಚು ಕೃತಿಗಳನ್ನು ರಚಿಸಿದ್ದಾರೆ. ಶ್ರೀಯುತರಿಗೆ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ, ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ದೇವರಾಜ್ ಬಹದ್ದೂರ್ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗಿದೆ.
ವಿದ್ಯಾರ್ಥಿಗಳೇ, ಈಗ ನಾನು ಮುಂದುವರಿತಾ ಇದ್ದೇನೆ. ಮುಂದಿನ ಪ್ರಶ್ನೆ ಏನಿದೆ ಅಂತಂದರೆ, ಗಾದೆ ಮಾತನ್ನು ನೀವು ವಿಸ್ತರಿಸಬೇಕಾಗ್ತದೆ. ಯಾವುದಾದ್ರೂ ಒಂದು ಎರಡು ಕೊಟ್ಟಿರ್ತಾರೆ. ಇಲ್ಲಿ ದೇಶ ಸುತ್ತು ಕೋಶ ಓದು ಭಾಳ ಸುಲಭವಾಗಿರ್ತಕ್ಕಂಥದ್ದು. ಕೋಶ ಓದುವುದರಿಂದ ಆಗ್ತಕ್ಕಂಥ ಲಾಭ, ದೇಶದ ವಿವಿಧ ಸ್ಥಳಗಳಿಗೆ ಭೇಟಿ ಕೊಟ್ಟಾಗ ಆಗ್ತಕ್ಕಂತಹ ಅನುಭವ, ಇದೆರಡೂ ಸಮಾನವಾದದ್ದು ಅಥವಾ ಎರಡೂ ಅತ್ಯುತ್ತಮವಾದಂಥ ಸಂಗತಿಗಳು ಅಂಥೇಳಿ ನೀವು ಅದನ್ನು ಕುರಿತು ಬರೆಯಬೇಕು. ತುಂಬಿದ ಕೊಡ ತುಳುಕುವುದಿಲ್ಲ, ಇದು ಕೂಡ ತುಂಬ ಸೊಗಸಾಗಿರ್ತಕ್ಕಂಥ ಗಾದೆ ಮಾತು. ಇಲ್ಲಿ ಅಂಕಗಳ ವಿಂಗಡಣೆ ಹೆಂಗಾಗ್ತದೆ ಅಂತಂದ್ರೆ, ಎರಡು ಅಂಕಗಳಿರ್ತವೆ. ಗಾದೆಯ ಮಹತ್ವ ಅಂದರೆ ಗಾದೆ ಮಾತಿನ ಇದು ಜನರಲ್ ಆಗಿ ನೀವು ಇದನ್ನು ಬರೀಬೇಕಾಗ್ತದೆ. ಗಾದೆ ಅಂತಂದ್ರೆ ಏನು, ಅದರದ್ದೇನು ಉಪಯೋಗ ಅದ ಎಂತು ಹೀಗೆ ಇತ್ಯಾದಿಗಳನ್ನು ಕುರಿತು ನೀವು ಬರೀಬೇಕು, ಗಾದೆಯ ಮಹತ್ವ. ಇನ್ನು ಆ ಗಾದೆಯ ಪರ್ಟಿಕ್ಯುಲರ್ ಆಗಿ ನಿಮಗೆ ಕೊಟ್ಟಿರ್ತಕ್ಕಂಥದ್ದು ಈ ಗಾದೆಯ ಮಾತಿನ ಮಹತ್ವ ಏನು, ಮತ್ತು ಉದಾಹರಣೆ ಸಾಧ್ಯ ಇದ್ದರೆ ನಿಮಗೆ ಅದಕ್ಕೆ ಸಮಾನವಾದಂತಹ ಉದಾಹರಣೆ ಗೊತ್ತಿದ್ದರೆ ಆ ಉದಾಹರಣೆ ಸಮೇತವಾಗಿ ಅರ್ಥ ವಿವರಣೆ ನೀಡಿದ್ದೇ ಆದರೆ ನಿಮಗೆ 2 ಅಂಕಗಳು ಸಂಪೂರ್ಣವಾಗಿ ದೊರೆಯುತ್ತವೆ. ಇನ್ನು ಮುಂದಿನ ಒಂದು ಪ್ರಶ್ನೆಗೆ ನಾವು ಬರೋಣ. ಇಲ್ಲೇನಿದೆ ಅಂತಂದ್ರೆ, ಕೊಟ್ಟಿರುವ ಹೇಳಿಕೆ, ಸ್ಟೇಟ್ಮೆಂಟ್ ಅಂತ ಹೇಳ್ತೀವಲ್ಲ, ಅಥವಾ ಮಾತು ಸಂದರ್ಭದೊಡನೆ ವಿವರಿಸಿರಿ. ನೀವು ಇಲ್ಲಿ ಸಂದರ್ಭದೊಡನೆ ಸ್ವಾರಸ್ಯ ಸಮೇತವಾಗಿ ವಿವರಿಸುವುದು ನೆನಪಿಟ್ಟುಕೊಳ್ಬೇಕು. ಸಂದರ್ಭ ಅಂತಂದಾಗ ಅದರ ಆಯ್ಕೆ, ಸಂದರ್ಭ ಹಾಗೂ ಸ್ವಾರಸ್ಯ ಮೂರನ್ನು ಬರೆಯಬೇಕಾಗ್ತದೆ. ಆಯ್ಕೆ ಅಂತಂದಾಗ ಕವಿ ಯಾರು, ಕರ್ತೃ ಯಾರು, ಆಕರ ಗ್ರಂಥ ಯಾವುದು ಅಂತಕ್ಕಂಥದ್ದು ಬರೆಯಬೇಕು. ಆಕರ ಅಂದರೆ ಸೋರ್ಸ್ ಆಫ್ the book, ಯಾವ ಪುಸ್ತಕದಿಂದ ಈ ಭಾಗವನ್ನು ಆರಿಸಿಕೊಳ್ಳಲಾಗಿದೆ ಅಂತಕ್ಕಂಥದ್ದು ಬರೆಯಬೇಕು. ಪಠ್ಯ, ನಿಮಗಿರ್ತಕ್ಕಂಥ ಆ ಪಾಠದ ತಲೆಬರಹ ಅದನ್ನು ಬರೆಯಬೇಕು. ಇನ್ನು ಸಂದರ್ಭ ಅಂತಂದಾಗ ಯಾರು ಹೇಳಿದರು, ಯಾರಿಗೆ ಹೇಳಿದರು, ಯಾವಾಗ ಹೇಳಿದರು ಅಂತಕ್ಕಂಥದ್ದು ಬರೆಯಬೇಕು. ಇನ್ನು ಸ್ವಾರಸ್ಯ ಅಂತಂದ್ರೆ ನಿಮಗೆ ಕೊಟ್ಟಿರ್ತಕ್ಕಂಥ ವಾಕ್ಯ ಇರ್ತಲ್ಲ, ಇಲ್ಲಿದೆ ನೋಡ್ರಿ, ಪ್ರಾಚೀನ ಗುಡಿ ಗೋಪುರಗಳು ಗೂಬೆಯ ಮನೆಗಳಾಗಿದ್ದವು. ಇದರ ಸ್ವಾರಸ್ಯ ಅಂತಕ್ಕಂಥದ್ದು ಏನಿದೆಯಪ್ಪ, ಅದರ ಮಾತಿನ ಒಂದು ರುಚಿ ಏನಿದೆ, ಆ ಮಾತಿನ ಗೂಢಾರ್ಥ ಏನಿದೆ, ಅಥವಾ ಆ ಮಾತು ಏನು ನಿಮಗೆ ಬೋಧನೆ ಮಾಡ್ತದೆ ಅಂತಕ್ಕಂಥದ್ದಲ್ಲಿ ಬರೆಯಬೇಕಾಗ್ತದೆ. ನೋಡಿ, ಇದರ ಆಯ್ಕೆ ಈ ವಾಕ್ಯವನ್ನು ಶ್ರೀ ಶಿವರಾಮ ಕಾರಂತ ಅವರು ಬರೆದಿರುವ ಅಬುವಿನಿಂದ ಬರಾಮಕ್ಕೆ ಗ್ರಂಥದಿಂದ ಆಯ್ದ ಬೆಡಗಿನ ತಾಣ ಜಯಪುರ ಎಂಬ ಪುಸ್ತಕದಿಂದ ಎಂಬ ಪ್ರವಾಸ ಸಾಹಿತ್ಯದಿಂದ. ನೋಡಿರಿ, ಭಾಳ ಚಂದ ಇಲ್ಲಿ ಆಯ್ಕೆಯಾಗಿದೆ. ಪ್ರವಾಸ ಸಾಹಿತ್ಯ, ಸಾಹಿತ್ಯದಲ್ಲಿ ಹಲವು ಪ್ರಕಾರಗಳಿವೆ. ಇದು ಪ್ರವಾಸ ಸಾಹಿತ್ಯ ಗ್ರಂಥ. ಇದು ಬೆಡಗಿನ ತಾಣ ಜಯಪುರ, ಇದು ಆಯ್ಕೆ ಮಾಡಿರ್ತಕ್ಕಂಥದ್ದು ಅಬುವಿನಿಂದ ಬರಾಮಕ್ಕೆ, ಇದು ಪ್ರವಾಸ ಸಾಹಿತ್ಯ ಕುರಿತಾದಂತಹ ಗ್ರಂಥ. ಅದರಿಂದ ಈ ಭಾಗವನ್ನು ಆಯ್ದುಕೊಳ್ಳಲಾಗಿದೆ. ಸಂದರ್ಭ, ಯಾವ ಸಂದರ್ಭದಲ್ಲಿ ಈ ಮಾತು ಬರ್ತದೆ ಅಂತಕ್ಕಂಥದ್ದು, ಜಯಪುರದ ಅಂಬೇರ ಬೆಟ್ಟದಲ್ಲಿ ಸಂಜೆ ಮುಂಜಾನೆಗಳಲ್ಲಿ ಗುಡ್ಡ ಬೆಟ್ಟ ಹಾಗೂ ಕಣಿವೆಗಳಲ್ಲಿ ಅಪೂರ್ವ ಮೋಹಕತೆಯನ್ನು ತಾಳುತ್ತವೆ. ಹಿಂದೆ ನಾನು ಅಲ್ಲಿಗೆ ಹೋದಾಗ ಜನವಸತಿ ಇದ್ದಿರಲಿಲ್ಲ ಎಂದು ಹಿಂದಿನ ಭೇಟಿಯಲ್ಲೂ ಇಂದಿನ ಭೇಟಿಯಲ್ಲಿಯೂ ಕಂಡ ಬದಲಾವಣೆಯನ್ನು ಗುರುತಿಸುವ ಸಂದರ್ಭದಲ್ಲಿ ಲೇಖಕರು ಈ ಮಾತನ್ನು ಹೇಳುತ್ತಾರೆ.
ಜಯಪುರದ ಅಂಬೇರ ಬೆಟ್ಟ ಪ್ರದೇಶ ಈ ಹಿಂದೆ ಹೀಗಿತ್ತು ಎಂಬುದನ್ನು ಲೇಖಕರು ಈ ಮಾತಿನಲ್ಲಿ ಬಹು ಸ್ವಾರಸ್ಯಪೂರ್ಣವಾಗಿ ಹೇಳಿದ್ದಾರೆ. ಈಗ ಇಲ್ಲಿ ನೋಡಿ, ಕೊಟ್ಟಿರುವ ಪದ್ಯ ಭಾಗವನ್ನು ಪೂರ್ಣಗೊಳಿಸಿರಿ. ಅಂದರೆ ತಪ್ಪಿಲ್ಲದೆ ಸರಿಯಾಗಿ ಬರೆದದ್ದೇ ಆದರೆ ಪ್ರತಿಯೊಂದು ಆ ಕೊಟ್ಟಿರ್ತಕ್ಕಂಥ ಭಾಗಕ್ಕೆ ನಿಮಗೆ ಪ್ರತಿ ಸಾಲಿಗೆ ಅರ್ಧ ಅಂಕಗಳಂತೆ ಇಲ್ಲಿ ಎರಡು ಕೊಟ್ಟಿದ್ದಾರೆ. ಉದಾಹರಣೆಗಾಗಿ ಎರಡು ಪದ್ಯಗಳು, ಆರಂಭದ ಒಂದು ಪದ ಕೊಟ್ಟಿರ್ತಾರೆ, ಕೊನೆಯ ಒಂದು ಪದ ಕೊಟ್ಟಿರ್ತಾರೆ, ಅಥವಾ ಕೊನೆಯ ಇಲ್ಲಿವರೆಗೂ ಕೂಡ ಕೊಡಬಹುದು, ಇಲ್ಲಿನಿಂದ ಇಲ್ಲಿವರೆಗೂ ಕೂಡ ಕೊಡಬಹುದು. ನೀವು ಆ ಪದ್ಯವನ್ನು ಪೂರ್ಣಗೊಳಿಸಬೇಕಾಗ್ತದೆ. ಅಂದರೆ ನೀವು ಕಂಠಸ್ಥವಾಗಿ ಅದನ್ನು ಬರೆಯಬೇಕು. ಇಲ್ಲಿ ನವಭಾವ ಅಂತ ಅವ್ರು ಕೊಟ್ಟಿರ್ತಾರೆ. ಮುಂದಿಂದು ನವಜೀವನ ನವಶಕ್ತಿ ತುಂಬಿಸುವ ಹಾಡೊಮ್ಮೆ ಹಾಡಬೇಕು, ತೀವ್ರತರ ಗಂಭೀರ ಭಾವನೆಯ ತೆರೆ ಮಸಗಿ ವೀರಧ್ವನಿ ಏರಬೇಕು, ಜಾತಿ ಕುಲ ಮತ ಧರ್ಮ ಪಾಶಗಳ ಕಡಿದೊಗೆದು ಎದೆ ಹಿಗ್ಗಿ ಹಾಡಬೇಕು, ಯುಗ ಯುಗಗಳಾಚೆಯಲ್ಲಿ ಲೋಕ ಲೋಕಾಂತರದಲ್ಲಿ ಆ ಹಾಡು ಗುಡುಗಬೇಕು ಅಂತಕ್ಕಂಥದ್ದು. ಇಷ್ಟು ಬರೆದರೆ ನಿಮಗೆ ಸಂಪೂರ್ಣವಾಗಿ 2 ಅಂಕಗಳು ದೊರೀತವೆ. ಇನ್ನು ಈ ಕೊನೆಯ ಪ್ರಶ್ನೆ ಏನು ಅಂತಂದ್ರೆ, ಈ ಪದ್ಯದ ಸಾರಾಂಶವನ್ನು ನೀವು ಬರೀಬೇಕಾಗಿರ್ತದೆ. ಒಂದು ಪದ್ಯ ಕೊಟ್ಟಿರ್ತಾರೆ, ಆ ಪದ್ಯದ ಸಾರಾಂಶವನ್ನು ನೀವು ಬರೆಯಬೇಕಾಗ್ತದೆ. ಅದಕ್ಕೆ ಇಲ್ಲಿ ಏನಂತಂದ್ರೆ ಒಂದು ಕವಿತೆಯ ಇಲ್ಲಿ ಸುರಮೆ ಕುಂಡಿಯವರ ಪಾರಿವಾಳಗಳು ಅಂತಕ್ಕಂಥ ಪದ್ಯದ ಸಾರಾಂಶ ಬರೆಯಲಾಗಿದೆ. ನೆಮ್ಮದಿಯಿಂದ ಜೀವನ ಸಾಗಿಸುತ್ತಿದ್ದ ಪಾರಿವಾಳಗಳ ಸಂಸಾರ ಕುರುಡು ವಾತ್ಸಲ್ಯದಿಂದ ಬೇಡ ಬೀಸಿದ ಬಲೆಗೆ ನೆಮ್ಮದಿ ಬೀಳುತ್ತದೆ. ಆ ಸಂದರ್ಭದಲ್ಲಿ ಕವಿಗಳು ಜೀವನದಲ್ಲಿ ಮೋಹಕ್ಕೆ ಒಳಗಾದ ಅದು ನಮ್ಮನ್ನು ಸರ್ವನಾಶದೆಡೆಗೆ ಕೊಂಡೊಯ್ಯುತ್ತದೆ ಎಂದು ಹೇಳುತ್ತಾರೆ. ಇಲ್ಲಿ ಖಂಡಿತವಾಗಿ ನಾನು ಒಂದು ಮಿಸ್ಟೇಕ್ ಏನಾಗಿದೆ ಅಂತಂದರೆ, ಆ ಪದ್ಯ ಕೊಡಬೇಕಾಗಿತ್ತು. ಇಲ್ಲಿ ಪದ್ಯ ಕೊಟ್ಟು ಅದರ ಭಾವ ಇಲ್ಲಿ ಬರೆಯಬೇಕಾಗಿತ್ತು. ಆ ಪದ್ಯ ಇಲ್ಲಿ ಮಿಸ್ ಆಗಿದೆ. ನಾನು ಭಾವ ಮಾತ್ರ ಓದ್ತಾ ಇದ್ದೇನೆ, ಅರ್ಥ ಭಾವಾರ್ಥ. ಕುರುಡು ವಾತ್ಸಲ್ಯದಿಂದ ವಿವೇಕ ಕಳೆದುಕೊಂಡು ಇಡೀ ಸಂಸಾರವೇ ಬಲೆಗೆ ಸಿಲುಕಿದವು. ಬಲೆಗೆ ಸಿಲುಕಿದ ಆ ಪಾರಿವಾಳಗಳನ್ನು ಹಸಿದ ಬೇಡನು ಹೊತ್ತುಕೊಂಡು ನಡೆದನು. ಬುದ್ಧಿಯನ್ನು ಮೋಹವು ಮುಸುಕಿದರೆ ಸರ್ವನಾಶವಾಗುತ್ತದೆ. ಆದುದರಿಂದ ವ್ಯಾಮೋಹವನ್ನು ತೊರೆದು ಬಾಳ್ವೆ ನಡೆಸಬೇಕು. ಜೀವನದ ಯಾವುದೇ ಸಂದರ್ಭದಲ್ಲಿ ಕೂಡ ತಾಳ್ಮೆಯಿಂದ ಸಹನೆಯಿಂದ ಪರಿಸ್ಥಿತಿಯನ್ನು ಎದುರಿಸಬೇಕು. ಈ ಮಾತಿನಲ್ಲಿ ವ್ಯಾಮೋಹವನ್ನು ತೊರೆದು ಬಾಳಬೇಕು, ಮೋಹಕ್ಕೆ ಒಳಗಾಗಬಾರದು ಅಂತಕ್ಕಂಥ ಮೌಲ್ಯಯುತವಾದಂತಹ ಸಂದೇಶ ಇಲ್ಲಿ ಅಡಗಿದೆ. ಪ್ರೀತಿಯ ಸ್ನೇಹಿತರೇ, ಇದರ ಸದುಪಯೋಗ ದಯವಿಟ್ಟು ತಾವು ಪಡೆದುಕೊಳ್ಳಬೇಕು. ಇಂತಹ ಇನ್ನೂ ನಾನು 10 ಹಲವು ವಿಡಿಯೋ ಪಾಠಗಳನ್ನು ಮಾಡ್ತಾ ಇದ್ದೇನೆ. ಪರೀಕ್ಷೆಗೆ ಸಂಬಂಧಪಟ್ಟಂತಹ ಈ ಏನು ರೂಪಣಾತ್ಮಕ ಪರೀಕ್ಷೆ ಇದು ಒಂದು ಮುಗೀತಲ್ಲ, 2, 3, 4 ಭಾಗಗಳನ್ನು ಮಾಡ್ತೇನೆ. ಆನಂತರ ಸಂಕಲನಾತ್ಮಕ ಪರೀಕ್ಷೆಯ ಒಂದು ಪ್ರಶ್ನೆ ಪತ್ರಿಕೆ, ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನು ಕೂಡ ನಾನು ಬಿಡುಗಡೆ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೇನೆ. ದಯವಿಟ್ಟು ನನ್ನೊಂದಿಗೆ ತಾವು ಕೊನೆಯವರೆಗೆ ಇರಬೇಕು ಅಂತ ಹೇಳ್ತಾ ವಿದಾಯ ಹೇಳ್ತಾ ಇದ್ದೇನೆ. ಎಲ್ಲರಿಗೂ ಹೃತ್ಪೂರ್ವಕವಾದಂತಹ ಅಭಿನಂದನೆಗಳು ಮತ್ತು ತುಂಬು ಹೃದಯದ ಧನ್ಯವಾದಗಳು.